ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ನಾನು ಇವತ್ತು ಸಂಡೇ ಲಾಗ್ನ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಸಂಡೇ ಮಾರ್ನಿಂಗಿಂದ ನನ್ನ ರೋಟೀನ್ ಯಾವ ಥರ ಇತ್ತು ಅಂತ ಹೇಳ್ತೀನಿ. ಆಲ್ರೆಡಿ ಫ್ರೆಂಡ್ಸ್, ನಾನು ಡ್ಯೂಟಿಗೆ ರೆಡಿ ಆಗಿದ್ದೀನಿ. ನನಗೆ ಇವತ್ತು ಡ್ಯೂಟಿ ಇದೆ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಈ ಥರ ಸ್ಯಾರಿನ ವೇರ್ ಮಾಡಿದ್ದೀನಿ. ಇದು ಬಂದು ನನ್ನ ಮಗಳದ್ದು ಸ್ಯಾರಿ. ನಾನು ಸುಮ್ಮನೆ ರೀಲ್ಸ್ ಮಾಡೋಕ್ಕೆ ಬೇಕಿತ್ತಲ್ಲ ಅಂತ ಹಾಕೊಂಡಿದ್ದೆ, ಹಂಗೆ ಅದರಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ನೋಡಿ ಮಾರ್ನಿಂಗು ನಾನೇನು ಬಟ್ಟೆ ವಾಶ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಫ್ರೆಂಡ್ಸ್, ನನ್ನ ಡ್ಯೂಟಿ ಬಂದು ಎಂಟು ಗಂಟೆಯಿಂದ ಎಂಟು ಗಂಟೆ ಇತ್ತು. ಹಂಗಾಗಿ ನಾನು ಏನು ವಾಶ್ ಮಾಡಿಲ್ಲ. ಮಾಮೂಲಿ ನಾಷ್ಟ ಮಾಡಿದೆ, ಚಪಾತಿ ಮಾಡಿಬಿಟ್ಟು ಇನ್ನು ಮಾಮೂಲಿ ನನ್ನ ಕೆಲಸ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್ ನೋಡಿ, ನಾವು ಯಾವುದೇ ಒಂದು ಆಟ ಆಗಲಿ, ಎಲ್ಲಿಗೆ ಹೋಗಲಿ, ಒಂದು ನೋಡೋಕ್ಕೆ ಹೋಗೋದಕ್ಕಾಗಲಿ ನಾವು ಫಸ್ಟು ಯೋಚನೆ ಮಾಡಬೇಕು. ಹಂಗಾಗಿ ಫ್ರೆಂಡ್ಸ್ ನೋಡಿ, ನಾನು ನಿನ್ನೆ ಒಂದು ವೀಡಿಯೋ ನೋಡಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹನ್ನೊಂದು ಜನ ಸತ್ತೋಗಿದ್ದಾರೆ ಇದರಲ್ಲಿ, ಇದು ಆರ್ ಸಿ ಬಿದು ನೋಡೋಕ್ಕೆ ಹೋಗಿ. ಫ್ರೆಂಡ್ಸ್, ನಿನ್ನೆ ಒಬ್ಬರು ಅವರ ತಂದೆ ನೋಡಿ, ಅವ್ರಿಗೆ ಒಬ್ಬರೇ ಮಗನಂತೆ. ಫ್ರೆಂಡ್ಸ್, ಅವರು ಯಾವ ಊರು ಅಂದರೆ ನಮ್ಮೂರು ಹಾಸನ, ಹಾಸನದ ಹತ್ರನೇ ಪಕ್ಕದ ಹಳ್ಳಿ ಹುಡುಗನಂತೆ. ಅವರು ಫ್ರೆಂಡ್ಸ್ ಕೋಟಿಗಟ್ಟಲೆ ಆಸ್ತಿನ ಸಂಪಾದನೆ ಮಾಡಿದ್ದಾರೆ. ಆದರೆ ಫ್ರೆಂಡ್ಸ್, ಅವನು ಸ್ಕೂಲಿಂದ ಬಂದವನು ಅವ್ರ ಮನೆಗೆ ಹೇಳಿಲ್ಲ. ಸ್ಕೂಲಿಂದ ಬಂದು ಏನು ಮಾಡಿದ್ದಾನೆ ಫ್ರೆಂಡ್ಸ್, ಅವನು ಹಂಗೆ ಇದಕ್ಕೆ ಹೋಗಿದ್ದಾನೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಎಲ್ಲರೂ ಜನ ಈ ಆಟ ಗೆಲ್ಲೋದನ್ನ ನೋಡೋಕೆ ಹೋದಾಗ ಆ ಹುಡುಗನ ಎಷ್ಟೊಂದು ಸಲ ತುಳಿದಿದ್ದಾರೆ ಅಂದರೆ ಲೆಕ್ಕ ಇಲ್ಲ. ಆಮೇಲೆ ಫ್ರೆಂಡ್ಸ್, ಅವರು ಅವ್ರದ್ದು I D proof ಮತ್ತು ಮನೆ ಅಡ್ರೆಸ್ಸು ಎಲ್ಲನೂ ನೋಡಿ ಇವಾಗ ಗೊತ್ತಾಗಿರೋದು. ಟೋಟಲ್ ಫ್ರೆಂಡ್ಸ್ ನೋಡಿ ಹನ್ನೊಂದು ಜನ, ಅದರಲ್ಲಿ ಮದುವೆ ಆಗೋ ಹುಡುಗಿನೂ ಸತ್ತೋಗಿದ್ದಾರೆ. ಹೇಳ್ಬಾರ್ದು ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್ ನಾನೇನು ಹೇಳ್ತೀನಿ ಅಂದರೆ ನೋಡಿ ಫ್ರೆಂಡ್ಸ್, ನಾವು ಎಲ್ಲ ಆಟನೂ ಇಷ್ಟಪಡಬೇಕು, ಎಲ್ಲನೂ ನೋಡಬೇಕು, ಎಲ್ಲ ಆಟನೂ ಇಷ್ಟಪಡಬೇಕು. ಆದರೆ ಫಸ್ಟು ನಮ್ಮ ಸೇಫ್ಟಿನ ನೋಡ್ಕೋಬೇಕು, ನಾವು ಹೆಂಗಿರಬೇಕು, ನಾವು ಯಾವ. ಈಗ ನೋಡಿ ಫ್ರೆಂಡ್ಸ್, ಆ ಹುಡುಗ ಲಾಸ್ಟಲ್ಲಿ ಹೋಗಿದ್ರೆ ಉಳಿತಿದ್ನೋ ಏನೋ ಗೊತ್ತಿಲ್ಲ. ಆದರೆ ಅವನೇನು ಮಾಡಿದ್ದಾನೆ ಫ್ರೆಂಡ್ಸ್ ನೋಡಿ, ಏನೇ ಆದರೂ ಹುಡುಗಾಟ ಅಲ್ವಾ, ಅವನು ಇವಾಗ ಸ್ಕೂಲ್ಗೆ ಹೋಗೋ ಹುಡುಗ. ಅವನೇನು ಮಾಡಿದ್ದಾನೆ ಫ್ರೆಂಡ್ಸ್, ಎಲ್ರಿಗಿಂತ ಫಸ್ಟೇ ಹೋಗಬೇಕು ಅಂತ ಮುಂಚೆನೇ ಹೋಗಿ ಮುಂದೆ ನಿಂತಿದ್ದಾನೆ. ಹಂಗಾಗಿ ಈಗ ಅವನು ಲಾಸ್ಟಲ್ಲಿ ಹೋಗಿದ್ರೆ ಫ್ರೆಂಡ್ಸ್, ಆಗ ಜನ ಏನಾದರೂ ಕಮ್ಮಿ ಇರ್ತಿದ್ರೋ ಏನೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಜನ ಏನು ಮಾಡ್ತಾರೆ, ಯಾರಾದರೂ ಒಂದು ಫಿಲಮ್ ಆ್ಯಕ್ಟ್ರೆಸ್ಗಳು ಏನಾದರೂ ಸತ್ತೋದ್ರೆ ಸಾಕು, ಅಲ್ಗೂ ಅದೇ ಥರ ರಶಲ್ಲಿ ಹೋಗ್ತಾರೆ. ಒಂದು ಎಮ್ ಎಲ್ ಎಗಳು ಎಮ್ ಎಲ್ ಎಗಳ್ದು ಏನಾದರೂ ಫಂಕ್ಷನ್ ಇರಲಿ, ಈಗಂತೂ ಫ್ರೆಂಡ್ಸ್ ಅವ್ರ ತಂದೆ ನೋಡಿ ನೀವು ಯೂಟ್ಯೂಬ್ನಲ್ಲಿ ವೀಡಿಯೋ ಹಾಕಿದ್ದಾರೆ. ಆಮೇಲೆ ಫ್ರೆಂಡ್ಸ್, ನಾನು ಅವ್ರದ್ದು ಚಿತ್ರನ ತಮ್ಮನಲ್ಲಲ್ಲಿ ಹಾಕಿದ್ದೀನಿ. ಅವರು ಇವಾಗ ಅವನದು ಮಣ್ಣು ಮಾಡಿರೋ ಗುದ್ದದ ಮೇಲೆ ಹೋಗಿ ಒದ್ದಾಡ್ತಾ ಇದ್ದಾರೆ, ನನ್ನ ಮಗ ಇಲ್ಲೇ ಮಲಗಿರೋದು, ನಾನು ಅವನ ಜೊತೆನೇ ಮಲ್ಕೋತೀನಿ ಅಂತ. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ಅವನು ಆಲ್ರೆಡಿ ಮಗ ಇಪ್ಪತ್ತು ವರ್ಷನೋ ಇಪ್ಪತ್ತು ವರ್ಷನೋ ಹದಿನೆಂಟು ವರ್ಷದ ಮೇಲೇ ಆಗಿದೆ. ಅವನು ಸೆಕೆಂಡ್ ಇಂಜಿನಿಯರಿಂಗ್ ಓದ್ತಾ ಇದ್ನಂತೆ. ಆದರೆ ಫ್ರೆಂಡ್ಸ್ ಇವಾಗ ಏನಾಗಿದೆ ಅಂದರೆ ಅವ್ರಿಗೆ ಇನ್ನೂ ಮಕ್ಕಳಿಲ್ಲ, ಒಬ್ಬನೇ ಒಬ್ಬ ಮಗನಂತೆ. ಆಮೇಲೆ ಈಗ ಅವನ್ನ ಮಣ್ಣು ಮಾಡಿರೋದನ್ನು ಅವರು ಅವನಿಗೆ ಸೈಟ್ ತಗೊಂಡಿದ್ರಲ್ಲ ಅದರಲ್ಲೇ ಮಣ್ಣು ಮಾಡಿದ್ದಾರೆ. ಅದು ಬಂದು ಫ್ರೆಂಡ್ಸ್ ನೋಡಿ ನಮ್ಮೂರ ಕಡೆನೇ ಹಾಸನದ ಪಕ್ಕ ಅಂತೆ. ನನಗೆ ನಿನ್ನೆ ಗೊತ್ತಾಯ್ತು ಆ ವಿಷಯ, ಯಾವ ಊರು ಅನ್ನೋದು ಗೊತ್ತಾಯಿತು. ನಾನು ಜಾಸ್ತಿ ಏನು ನ್ಯೂಸ್ ನೋಡಿರಲಿಲ್ಲ. ಆಮೇಲೆ ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಜನ ಮದುವೆ ಆಗದೆ ಇದ್ದರು. ಮತ್ತು ಯಾರೋ ಒಬ್ಬರು ಡಾಕ್ಟ್ರು ಅಲ್ಲಿ ನೋಡಿ, ಇನ್ನೊಂದು ಏನು ವಿಷಯ ಅಂದರೆ ಹತ್ತು ಜನನೂ ಕರ್ನಾಟಕದವರೇ.
ಒಬ್ಬನೇ ಒಬ್ಬ ಬೇರೆ ದೇಶದನು, ಬೇರೆ ಕಡೆಯಿಂದ ಬಂದಿರೋದು ಫ್ರೆಂಡ್ಸ್. ನಿಜವಾಗ್ಲೂ ಅವ್ರ ತಂದೆ ತಾಯಿ ಕಷ್ಟನ ಕಣ್ಣಿಂದ ನೋಡಬಾರ್ದು ಫ್ರೆಂಡ್ಸ್. ಹೆಂಗೆ ಅಂದರೆ ಅವ್ರ ತಂದೆ ಒಂದು ಹತ್ತು ಜನ ಅವ್ರನ್ನ ಎಳಿತಾ ಇದ್ದಾರೆ, ಎದ್ದೇಳಿ ಸಾರ್ ಎದ್ದೇಳಿ ಸಾರ್ ಅಂತ. ಅವನಂತೂ ಎದ್ದೇಳೋಕ್ಕೆ ರೆಡಿ ಆಯ್ತಾ ಇಲ್ಲ. ಯಾಕೆಂದರೆ ಫ್ರೆಂಡ್ಸ್, ಆ ಸಂಕಟ ಮಕ್ಕಳು ಎತ್ತಿರೋರಿಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಅವನು ಕಾಲೇಜ್ಗೆ ಹೋಗಿದ್ದ ಹುಡುಗ ಮತ್ತೆ ಮನೆಗೆ ಬರಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ನೋಡಿ, ನಾವು ಈಗ ಒಂದು ಹಬ್ಬ ಬಂದರೆ ಪಟಾಕಿನೂ ಅಷ್ಟೇ ಫ್ರೆಂಡ್ಸ್, ಏನೋ ಒಂಥರ ಅದರೊಳಗೆ ಏನಾಗುತ್ತೆ ಇಲ್ಲಿ ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟೊಂದು ಪಟಾಕಿ ಹೊಡೆಯೋಕೆ ಹೋಗ್ತಾರೆ ಜನ. ಅದರಲ್ಲಿ ಏನು ನಮ್ಮ ಫಸ್ಟು ಫ್ರೆಂಡ್ಸ್ ನಮ್ಮ ಪ್ರಾಣ ಏನಾಗುತ್ತೆ ಅದನ್ನು ಫಸ್ಟು ಯಾರು ನೋಡ್ಕೊಳ್ಳಲ್ಲ ಫ್ರೆಂಡ್ಸ್. ಅವ್ರಿಗೇನು ಈಗ ಸದ್ಯಕ್ಕೆ ಪಟಾಕಿನ ನಾವು ಹೊಡಿಬೇಕು. ಹಂಗಾಗಿ ಫ್ರೆಂಡ್ಸ್ ನಿಜವಾಗ್ಲೂ ಅವ್ರ ತಂದೆ ಬಾಧೆನ ನೋಡಬಾರ್ದು. ಅಷ್ಟೊಂದು ಅವರು ಅಳ್ತಾ ಇದ್ದಾರೆ ಅಳ್ತಾ ಇದ್ದಾರೆ. ಅವರು ಗುದ್ದ ಹುಡುಗನ ಗುದ್ದದ ಮೇಲೆ ಮಲಗಿದ್ದಾರೆ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಯಾರೋ ಇವರೇ ವೀಡಿಯೋ ಮಾಡೋರೆ ಯೂಟ್ಯೂಬರ್ಸ್ ಅವರೇ ಹೋಗಿ ಅವ್ರನ್ನ ಎಳೀತಾ ಇದ್ದಾರೆ, ಆದ್ರೂ ಬರ್ತಾಯಿಲ್ಲ. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ಅವ್ರ ತಂದೆ ಮಗನ ಮೇಲೆ ಏನೇನು ಆಸೆ ಇಟ್ಕೊಂಡಿದ್ರು, ಅದರಲ್ಲೂ ಫ್ರೆಂಡ್ಸ್ ಆಸ್ತಿ ಅಂತೂ ಅವ್ರಿಗೆ ಲೆಕ್ಕ ಇಲ್ವಂತೆ, ಅವರೇ ಹೇಳ್ತಾ ಇದ್ದಾರೆ ಎಲ್ಲನೂ. ಆದರೆ ಅವರೇನು ಮಾತಾಡಿಲ್ಲ ಫ್ರೆಂಡ್ಸ್. ಅವರು ಬರೀ ಆ ಗುದ್ದ ಇದೆಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ಮಣ್ಣು ಮಾಡ್ತೀವಿ, ಸ್ವಲ್ಪ ಜನ ಸುಡ್ತಾರೆ, ಇನ್ನು ಹೂವೇ ಬಾಡಿಲ್ಲ ಅದು, ಅದ್ರ ಮೇಲೆ ಹೋಗಿ ಮಲ್ಕೊಂಡು ಒದ್ದಾಡ್ತಾ ಇದ್ದಾರೆ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ, ನಾನು ಅವನ ಪಕ್ಕದಲ್ಲೇ ಮಲ್ಕೋತೀನಿ, ನನ್ನ ಮಗ ಇಲ್ಲೇ ಮಲಗಿದ್ದಾನೆ, ನಾನು. ನೋಡಿ ಫ್ರೆಂಡ್ಸ್, ಒಂದು ತಂದೆ ಸಂಕಟ ಒಂದು ತಾಯಿ ಸಂಕಟ ಅದು ಅನುಭವ್ಸೋರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗಲ್ಲ. ಈಗ ಆ ಹುಡುಗನ ಮೇಲೆ ಅವರು ಅವನ್ನ ಇಂಜಿನಿಯರ್ ಮಾಡಬೇಕು ಅಂತ ಅವ್ನಿಗೆ ಎಷ್ಟು ನೋಡಿ ಅವ್ನು ತಗೊಂಡಿರೋ ಸೈಟಲ್ಲೇ ಮಲಗಿಸಿದ್ದಾರೆ, ಅವನ್ನ ಮಣ್ಣು ಮಾಡಿದ್ದಾರೆ. ಈಗ ಫ್ರೆಂಡ್ಸ್ ಅವ್ರದ್ದು I D card ಎಲ್ಲನೂ ನೋಡಿನೇ ಅದು ಸ್ವಲ್ಪ ಗೊತ್ತಾಗಿರೋದು, ಇಲ್ಲಾಂದರೆ ಗೊತ್ತಾಗ್ತಾ ಇರಲಿಲ್ಲ. ಅವರು ಜನದ ತುಳಿತದಲ್ಲಿ ಅವತ್ತೆಷ್ಟು ಗಂಟೆ ಆಗೋಯ್ತು ನೋಡಿ. ಈಗ ಫ್ರೆಂಡ್ಸ್ ಆಟ ಆಡಿದವರು ಮನೆಗೆ ಆರಾಮಾಗಿ ಹೋಗಿದ್ದಾರೆ, ಗೆದ್ದಿದ್ದರು ನೆಮ್ಮದಿಯಾಗಿ ಮನೇಲಿದ್ದಾರೆ. ಇವಾಗ ಅವರೇನು ನಮ್ಮನ್ನು ನೀವು ಬಂದು ನಾನು ಗೆದ್ದಾಗ ಈ ಥರ ಜಾಸ್ತಿ ಜನ ಬಂದು ಕಾಲು ತುಳಿತಲ್ಲಿ ನಿಮ್ಮ ಪ್ರಾಣ ಕಳ್ಕೊಳ್ಳಿ ಅಂತ ಹೇಳಿಲ್ಲ ಫ್ರೆಂಡ್ಸ್. ಈಗ ಅವ್ರದ್ದೇನೂ ತಪ್ಪಿಲ್ಲ. ಯಾಕೆ ಗೊತ್ತಾ, ಅವರು ಆಟ ಆಡೋದು ಅವ್ರನ್ನ ಆಟ ಆಡಿದ್ದಾರೆ, ಅವರೇನು ನಮಗೆ ಬಂದು ಅದ್ರೊಳಗಡೆ ಎಲ್ಲ ನಿಂತ್ಕೊಳ್ಳಿ ಈ ಥರ ಮಾಡಿ ಅಂತ ಹೇಳಿರ್ತಾರೆ, ಅದನ್ನು ಯಾರು ಹೇಳಲ್ಲ. ಇದನ್ನೆಲ್ಲ ಮಾಡ್ಕೊಳ್ಳೋದು ನಾವೇ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡಿ, ಒಂದು ನೀರು ಜಾಗದಲ್ಲಾದರೂ ಅಷ್ಟೇ ನೋಡಿದರೆ ಒಂದು ಫ್ರೆಂಡ್ಸ್ಗಳೆಲ್ಲ ಹೋದಾಗ ಏನು ಮಧ್ಯದ ಹೊಳೆಗೆ ಹೋಗ್ತಾರೆ, ಮಧ್ಯದ ನದಿಗೆ ಹೋಗ್ತಾರೆ. ಆಮೇಲೆ ಅದರಲ್ಲಿ ನೋಡಿದರೆ ಎಷ್ಟೊಂದು ಜನ ಸತ್ತೋಗವ್ರೆ. ನೀರ ಹತ್ರ ಆಗಿರ್ಬೋದು ಫ್ರೆಂಡ್ಸ್, ನಾವು ಯಾವುದಾದ್ರೂ ಒಂದು ಸ್ಥಳನ ನೋಡೋಕೆ ಹೋಗಿದ್ದಾಗಲೂ ಅಷ್ಟೇ ಫ್ರೆಂಡ್ಸ್, ಅತಿಯಾಗಿ ನಾವು ಯಾವುದಕ್ಕೂ ಆಸೆ ಬಿದ್ದಲ್ಲಿ ಹೋಗಬಾರ್ದು. ಇದೇ ಜಾಗದಲ್ಲಿ ಈಜಾಡಬೇಕು, ನಾನು ಈ ಜಾಗ ನೋಡಬೇಕು ಅಂತ ಯಾರೂ ಆ ಥರ ಮಾಡಬಾರ್ದು ಫ್ರೆಂಡ್ಸ್. ನೋಡಿ ಈಗ ಅವರ ತಂದೆ ತಾಯಿಗೆ ಈಗ ಯಾರೂ ಇಲ್ಲ, ಒಬ್ಬನೇ ಒಬ್ಬ ಮಗ ಇದ್ದ. ಆಮೇಲೆ ಫ್ರೆಂಡ್ಸ್ ಈ ನಡುವೆ ಜನ ಒಂದೇ ಮಗು ಸಾಕು ಅಂದ್ಬಿಡ್ತಾರೆ, ಅದೊಂಥರ ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಈಗ ಹಿಂದಿನ ಕಾಲದಲ್ಲಿ ಫ್ರೆಂಡ್ಸ್ ಒಬ್ಬೊಬ್ರಿಗೆ ಹತ್ತತ್ತು ಜನ ಮಕ್ಕಳು, ಐದೈದು ಜನ ಮಕ್ಕಳು, ಅವರೆಲ್ಲ ಏನು ಊಟ ತಿಂತಾಯಿಲ್ಲ ಅವರೆಲ್ಲ. ಈಗ ಆ ಥರ ಅಲ್ಲ ಫ್ರೆಂಡ್ಸ್, ಒಂದಾದರೆ ಸಾಕು ಅವ್ರಿಗೆ, ಅಯ್ಯೋ ಸಾಕಪ್ಪ ಇದನ್ನೇ ಸಾಕೋಕ್ಕಾಗಲ್ಲ ಅಂತಾರೆ. ಈಗ ನೋಡಿ ಅವರು ಎಷ್ಟು ಪ್ರೀತಿಯಿಂದ ಒಬ್ಬನೇ ಒಬ್ಬ ಮಗ, ಮತ್ತು ಎಷ್ಟೊಂದು ಆಸ್ತಿನೂ ಅವರೇ ಹೇಳ, ಅಷ್ಟೊಂದು ಕೋಟಿ ಆಸ್ತಿ ಅವ್ರದ್ದು ಫ್ರೆಂಡ್ಸ್. ಈಗ ನೋಡಿ ಮಗನೇ ಇಲ್ಲ. ಈಗ ಅವ್ರ ಆಸ್ತಿ ಏನೇ ಇದ್ರೂ ಫ್ರೆಂಡ್ಸ್, ಆಸ್ತಿ ತಿನ್ನೋರು ಯಾರಿದ್ದಾರೆ? ಇಷ್ಟೇ ನೋಡಿ ಜೀವನ. ನಾವು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಹಣವಿದ್ರೂ ಋಣವಿದ್ದಷ್ಟೇ ಬಾಳು ಅಂತ ಹೇಳ್ತಾರೆ ಫ್ರೆಂಡ್ಸ್. ಈಗ ಅವ್ರ ಹತ್ರ ಎಲ್ಲ ಹಣ ಇದ್ರೂ ಈಗ ಅವ್ರಿಗೆ ನೆಮ್ಮದಿನೇ ಇಲ್ಲ. ಈಗ ಅವ್ರು ಆ ಮಗನ ಮರೆಯೋಕ್ಕೆ ಎಷ್ಟು ದಿವಸ ಬೇಕು? ಈಗ ಈ ಇದರಲ್ಲಿ ಫ್ರೆಂಡ್ಸ್ ಒಬ್ಬೊಬ್ಬರು ತಂದೆ ತಾಯಿ ಉಳಿಯೋದೇ ಕಷ್ಟ ಆಗುತ್ತೆ.
ಈ ಥರ ಮಕ್ಕಳು ಏನಾರು ಆದಾಗ ಅವ್ರು ಬದುಕುಳಿಯೋದೇ ಕಷ್ಟ ಹೆಚ್ಚು ಅಂದ್ಕೊಳ್ಳಿ. ಹಂಗಾಗಿ ನೋಡಿ, ಅವನು ಆಟ ಆಡೋಕ್ಕೆ ಅವ್ರ ತಂದೆಗೂ ಹೇಳಿಲ್ಲ. ಈಗ ಅವ್ರ ತಂದೆಗೆ ಹೇಳಿದರೆ ಏನೋ ಬಾರಪ್ಪ ಜೊತೇಲೆ ಹೋಗೋಣ ಅಂತಿದ್ರೋ ಏನೋ. ಹನ್ನೊಂದು ಜನ ಫ್ರೆಂಡ್ ನೋಡಿ, ಇನ್ನೂ ಒಂದು ಲೇಡೀಸು ಒಂದು ವಾರಕ್ಕೊಳಗೆ ಮದುವೆ ಇದೆ, ಅವ್ರದ್ದು ಎಂಗೇಜ್ಮೆಂಟ್ ಫೋಟೋ ಹಾಕಿದ್ದಾರೆ. ಅವಳದು ಅವು ಆಯಮ್ಮನೂ ಹಂಗೆ ಹೋಗಿದ್ದಾರೆ. ಮತ್ತು ಡಾಕ್ಟ್ರುಗಳು ಒಟ್ಟು ಟೋಟಲ್ ಹತ್ತು ಜನ ಫ್ರೆಂಡ್ಸ್. ಈಗ ನೋಡಿ ಅವ್ರಿಗೆ ಹೆಂಗೆ ತುಳಿದಿದ್ದಾರೆ ಅಂದರೆ ಫ್ರೆಂಡ್ಸ್, ಒಂಥರ ನಿಮಗೆ ಹಳ್ಳಿ ಆದರೆ ಗೊತ್ತಾಗಿರುತ್ತೆ, ಹಳ್ಳಿ ಕಡೆ ಗದ್ದೆ ನಾಟಿ ಮಾಡೋಕ್ಕೆ ಮಣ್ಣನ್ನ ತುಣಿತಾರೆ ನಮ್ಮ ಕಡೆ ಎಲ್ಲ ಚೆನ್ನಾಗಿ ಮಣ್ಣು ಹದವಾಗಿ ಆಗಲಿ ಅಂತ ಆ ಥರ ತುಳಿದು ಹಾಕಿದ್ದಾರೆ ಫ್ರೆಂಡ್ಸ್. ಸುಮ್ಮನೆ ನಗ್ತಾಯಿದ್ದೀನಿ, ನಮ್ಮ ಮನೇಲಿ ನಗಾಡ್ತಾರೆ, ಆ ಥರ ತುಳಿದಿದ್ದಾರೆ. ಈಗ ನೋಡಿ ಅವನು ಅಲ್ಲಿ ಎಷ್ಟು ಸಂಕಟದಲ್ಲಿ ಪ್ರಾಣ ಬಿಟ್ಟಿದ್ದಾನೆ ಅಂದರೆ ಫ್ರೆಂಡ್ಸ್, ಅದನ್ನು ಹೇಳ್ಬಾರ್ದು. ನೀವೇ ಯೋಚನೆ ಮಾಡಿ, ಅಷ್ಟು ಸಾವಿರಾರು ಜನ ಲಕ್ಷಾಂತರ ಜನದೊಳಗೆ ನಾವು ಕೆಳಗಡೆ ಅವ್ರ ಕಾಲಿಗೆ ಸಿಕ್ಕಾಕತ್ತೀವಿ ಅಂದರೆ ಅಲ್ಲಿ ಯಾರಾದರೂ ನಮ್ಮನ್ನ ಕಾಪಾಡೋಕ್ಕೆ ನೋಡ್ತಾರ? ಅವ್ರಿಗೆ ಗೆದ್ದಿರೋ ಖುಷಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಆಟನೂ ಆಡಲಿ, ಎಲ್ಲರೂ ಗೆಲ್ಲಿ, ಎಲ್ಲನೂ ಮಾಡಲಿ. ಈಗ ಅವರು ಗೆದ್ದು ಅವ್ರ ಖುಷೀಲಿರ್ತಾರೆ. ನಾವು ಅದಕ್ಕೋಸ್ಕರ ನೋಡಬೇಕು ಯಾವುದನ್ನೇ ಒಂದು ಆದರೂ ಫ್ರೆಂಡ್ಸ್, ನಮಗೆ ಮಿತಿ ಮಿತಿ ಇರಬೇಕು. ಯಾವುದನ್ನೇ ಒಂದು ಪ್ರೀತಿ ಮಾಡಿದ್ರೂ, ಯಾವ ಆಟ ಪ್ರೀತಿ ಮಾಡಲಿ, ಯಾವುದನ್ನೇ ಇಷ್ಟಪಡಲಿ ಫ್ರೆಂಡ್ಸ್, ಅದಕ್ಕೊಂದು ಲಿಮಿಟ್ ಅಂತ ಇರುತ್ತೆ. ನಾವು ಯಾವತ್ತೇ ಆಗಲಿ ಆ ಲಿಮಿಟ್ನ ದಾಟಿ ಹೋಗಬಾರ್ದು. ಈಗ ಅವನು ಎಲ್ಲಾದರೂ ಒಂದು ದೂರದಲ್ಲಿ ನಿಂತ್ಕೊಂಡು ನೋಡ್ಬೋದಿತ್ತು. ಅಕಸ್ಮಾತ್ ಟಿ ವಿಲೇ ಬರ್ತಾಯಿತ್ತು ಅವ್ರು ಗೆದ್ದರೆ ಸೋತ್ರೆ ಅಲ್ವಾ? ಈಗ ಟಿ ವಿನಲ್ಲೇ ಬರ್ತೀವಿ, ಅವರು ಮುಂದಕ್ಕೆ ಹೋದ್ರೇನೀಗ ಅವರೇನು ಇವ್ರನ್ನ ಕರೆದು ತಪ್ಕೊಂಡು ನೀನು ನನ್ನ ಮ್ಯಾಚ್ ನೋಡೋಕೆ ಬಂದಿದ್ಯಪ್ಪ ಅಂತ ಕರೆದು ಮಾತಾಡಿಸ್ತಾರ? ಯಾರು ಮಾತಾಡ್ಸಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ನಾವು ಏನೇ ಇಷ್ಟಪಟ್ರು ಅದಕ್ಕೊಂದು ಲಿಮಿಟ್ ಇರಬೇಕು. ಇವಾಗ ನೋಡಿ, ಅವನು ಏನೋ ಹುಡುಗಾಟದಲ್ಲಿ ಹೋದ ಹುಡುಗಾಟದಲ್ಲಿ ಹೋದ ಇವಾಗ ಹೆಣವಾಗಿ ಮನೆಗೆ ಬಂದ. ಅವ್ರ ತಂದೆ ತಾಯಿಗೆ ಏನು ಮಾಡಬೇಕು? ಅವ್ರ ತಂದೆ ತಾಯಿಗೆ ಯಾರು ದಿಕ್ಕು ಇವಾಗ ಫ್ರೆಂಡ್ಸ್? ನೋಡಿ, ಮಕ್ಕಳು ನಮಗೆ ಊಟ ಹಾಕ್ತಾರೋ ಬಿಡ್ತಾರೋ ಅದು ಬೇರೆ ವಿಷಯ. ಈಗ ಸಾಕೋ ತನಕ ನಮ್ಮ ಕರ್ತವ್ಯ, ಸಾಕಿರ್ತೀವಿ, ಅವ್ರ ಮೇಲೆ ನೂರಾರು ಆಸೆ ಇಟ್ಕೊಂಡಿರ್ತೀವಿ. ಆ ಆಸೆ ನೆರವೇರುತ್ತೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಇದು ಪ್ರತಿಯೊಬ್ಬ ತಂದೆ ತಾಯಿಗೂ ಇರೋ ಅಂಥ ಮನಸ್ಸು. ಎಲ್ಲ ತಂದೆ ತಾಯಿಗೆ ಪ್ರಪಂಚದಲ್ಲಿ ಫ್ರೆಂಡ್ಸ್, ಒಬ್ಬರಿಗೆ ಅಂತಲ್ಲ. ನನ್ನ ಮಗ ಈ ಥರ ಆಗಬೇಕು, ನನ್ನ ಮಗಳು ಈ ಥರ ಆಗಬೇಕು, ಅವ್ರನ್ನ ಹಿಂಗೆ ಬೆಳಿಬೇಕು. ನೋಡಿ, ಎಷ್ಟೊಂದು ಜನ ತಂದೆ ತಾಯಿಗೆ ಊಟ ಹಾಕ್ತಿದ್ರು ಆ ತಂದೆ ತಾಯಿ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ. ಹಾಗೆ ಫ್ರೆಂಡ್ಸ್, ಅವ್ನ ಮುಂದೆ ಏನಾಗ್ತಿದ್ನೋ ಯಾರಿಗೂ ಗೊತ್ತಿಲ್ಲ. ಅದರಲ್ಲೂ ಫ್ರೆಂಡ್ಸ್, ಎಷ್ಟು ಚಿಕ್ಕ ಏಜು ನೋಡಿ. ನಾನು ಅವ್ನ ಫೋಟೋನ ತಮ್ನಲ್ಲಲ್ಲಿ ಹಾಕಿದ್ದೀನಿ, ಬೇಕಿದ್ರೆ ನೀವೇ ನೋಡಿ. ಈಗ ಬೆಳೀತಾ ಇರೋ ವಯಸ್ಸು ಅವನದು. ಇದರಲ್ಲಿ ಫ್ರೆಂಡ್ಸ್ ತಪ್ಪು ನೋಡಿ, ಆಟ ಆಡ್ತಾ ಇರೋರ್ದ ನಾವು ತಪ್ಪು ಅಂತ ಹೇಳಕ್ಕೆ ನೋಡಿ, ಅದು ಅವ್ರ ಕರ್ತವ್ಯ. ಅವರು ಆಟ ಆಡಲೇಬೇಕು, ಅವ್ರ ಜೀವನನೇ ಅದು. ಅದಕ್ಕೆ ಅವರೇನೋ ನೀವು ಪ್ರಾಣ ಕಳ್ಕೊಂಡು ನನ್ನ ಆಟನ ನೋಡಿ, ನನ್ನ ಮ್ಯಾಚನ್ನ ನೋಡಿ ಅಂತ ಅವ್ರು ಯಾರಿಗೂ ಹೇಳಿರಲಿಲ್ಲ. ಆ ಹುಡುಗನಂತೂ ನೋಡಿದ್ರೆ ಫ್ರೆಂಡ್ಸ್, ನಿಜವಾಗ್ಲೂ ನೀವು ಆ ವಿಡಿಯೋ ನೋಡಿದ್ರೆ ಏನೇ ಕಣ್ಣಲ್ಲಿ ನೀರು ಬರದೇ ಇದ್ದವ್ರಿಗೂ ನೀರು ಬರುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂದರೆ, ನಾವು ಎಲ್ಲೇ ಹೋಗಲಿ ಜನ ಸಂದಣಿ ಇದ್ದಾಗ ನಾವು ಸ್ವಲ್ಪ ದೂರನೇ ಇರಬೇಕು. ಯಾಕೆ ಹೇಳಿ, ಈಗ ನೋಡಿ ಅದರೊಳಗೆ ನಮಗೆ ಯಾರೂ ಸೇಫ್ಟಿ ಇರಲ್ಲ. ಪೊಲೀಸರು ಸೇಫ್ ಮಾಡೋಕ್ಕೆ ಅಲ್ಲಿನ ಒಬ್ಬರ ಇಬ್ಬರಾದರೆ ಸೇಫ್ ಮಾಡ್ಬೋದು. ಅಷ್ಟೊಂದು ತುಂಬ ಜನ ಆ ಥರ ಇದ್ದಾಗ ಫ್ರೆಂಡ್ಸ್, ನಮ್ಮ ಸೇಫ್ಟಿನ ನಾವೇ ನೋಡ್ಕೋಬೇಕು.
ನಮ್ಮ ಸೇಫ್ಟಿ ನಾವು ನೋಡ್ಕೊಂಡು ಆಟನೂ ನೋಡಬೇಕು, ನಮ್ಮ ಸೇಫ್ಟಿನೂ ನೋಡ್ಕೊಂಡು ನಾವು ಮನೆಗೆ ಬರಬೇಕು. ಈಗ ಅವನು ಆ ಥರ ಮಾಡಲಿಲ್ಲ ನೋಡಿ ಫ್ರೆಂಡ್ಸ್. ಒಂದೇ ಒಂದು ಕ್ಷಣ ಅಷ್ಟು ಜನನೂ ಈಗ ನೋಡಿ, ಅದು ಒಂಥರ ಇರುವೆ ಕಾಳು ಎಸ್ತ್ರು ಒಂದು ಕಾಳು ಎಸ್ತ್ರೂ ಕೆಳಗೆ ಬೀಳದೆ ಇರೋ ಅಷ್ಟು ಜಾಗ. ಆ ಜಾಗದಲ್ಲಿ ಮೇಲೆ ಜನ ತುಳಿದಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ ಖುಷಿಗೆ. ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಈ ಕೆಳಗಡೆ ಒಂದು ಮನುಷ್ಯ ಬಿದ್ದಿದ್ದಾನೆ, ಅವನು ನಮ್ಮ ಕಾಲು ಕೆಳಗಿದ್ದಾನೆ ಅನ್ನೋ ಅಷ್ಟು ಇಲ್ಲದಷ್ಟು ಖುಷಿ. ಈಗ ಗೆದ್ದಿರೋ ಆ ವ್ಯಕ್ತಿ ಅಷ್ಟು ಖುಷಿ ಪಟ್ಟಿದ್ದೇನೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಅಲ್ಲಿ ನೋಡೋಕೆ ಹೋಗಿದ್ದರು ಅಷ್ಟು ಖುಷಿ ಪಟ್ಟಿದ್ದಾರೆ ನೋಡಿ. ಇವಾಗ ಅವ್ರು ಖುಷಿ ಪಟ್ಟರು, ಈಗ ಇವನ ಪ್ರಾಣ ಹೋಯ್ತು. ಇವಾಗ ಅದರಲ್ಲಿ ತಪ್ಪು ಕಾಲು ತುಳ್ದಂದು ಅಂತಲೂ ಹೇಳಂಗಿಲ್ಲ, ಆಟ ಆಡ್ದವಂದು ಅಂತ ಹೇಳಂಗಿಲ್ಲ. ಹಂಗಾಗಿ ನೋಡಿ ಫ್ರೆಂಡ್ಸ್, ನೀವು ಯಾರೇ ವಯಸ್ಸು ಮಕ್ಕಳಿರಲಿ, ನನ್ನ ಕಡೆಯಿಂದ ನಿಮಗೆ ಒಂದೇ ಒಂದು ಚಿಕ್ಕ ಸ್ಮಾಲ್ ಸಜೆಷನ್ ಕೊಡ್ತೀನಿ ನೋಡಿ. ನೀವು ಎಲ್ಲ ಆಟನೂ ಪ್ರೀತಿ ಮಾಡಿ, ಏನೇ ಒಂದು ಫಂಕ್ಷನ್ ಇದ್ದರೂ ನೋಡೋಕ್ಕೋಗಿ, ಅದರಲ್ಲಿ ಫಸ್ಟು ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ. ನಾವು ಫಸ್ಟು ನಮ್ಮ ಸೇಫ್ಟಿ ನೋಡ್ಕೊಂಡು ಈ ಜಾಗ ನಮಗೆ ಸೇಫ್ ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕು ಫ್ರೆಂಡ್ಸ್. ನಾವು ಸುಮ್ಮನೆ ಹೆಂಗೆ ಬೇಕಂಗೆ ಹೋಗೋದು, ಎಲ್ಲಿ ಬೇಕಲ್ಲಿ ನಿಂತ್ಕೊಳ್ಳೋದು ಆಗಲಿ. ಈಗ ಗೆಲುವು ಸೋಲು ಎಲ್ಲರ ಜೀವನದಲ್ಲೂ ಇದ್ದಿದ್ದೆಯಾ, ಗೆದ್ರೂ ಗೊತ್ತಾಗುತ್ತೆ, ಸೋತ್ರೂ ಗೊತ್ತಾಗುತ್ತೆ. ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಅಷ್ಟೊಂದು ಆಳವಾಗಿ ಇಳಿದು ಅವರನ್ನು ಇಷ್ಟೊಂದು ಜನದ ಮಧ್ಯದಲ್ಲಿ ಹೋಗಿ ಪ್ರಾಣ ಕಳ್ಕೋಬೇಕು ಅನ್ನೋದು ಏನಿದೆ ಫ್ರೆಂಡ್ಸ್? ಏನಿಲ್ಲ. ಈಗ ಅವ್ರು ಗೆದ್ದರು ಅಂತ ನಮಗೇನು ಚಿನ್ನದ ಕಿರೀಟ ಕೊಡ್ತಾರ? ನಾವು ಹೋಗಿ ಕುಣಿದಾಡಿದ್ದೀವಿ ಇಷ್ಟೊಂದು ಜನದೊಳಗೆಲ್ಲ, ನಾವು ನಿಮ್ಮ ಆಟ ನೋಡಿದ್ದೀವಿ ಅಂತ ಅಂದರೆ ಅವರೇನಾದರೂ ನಮಗೆ ಬಂದು ಇದು ಮಾಡಿ ನೋಡಿ ಫ್ರೆಂಡ್ಸ್. ಈಗ ಸತ್ತರ ಕುಟುಂಬಕ್ಕೆ ಹತ್ತು ಲಕ್ಷ ಕೊಡ್ಬೋದು, ಹದಿನೈದು ಲಕ್ಷ ಕೊಡ್ಬೋದು, ಸರ್ಕಾರದಿಂದ ಅಷ್ಟು ಕೊಟ್ಟಿದೆ ಇಷ್ಟು ಕೊಟ್ಟಿದೆ ಅಂತ ಹೇಳ್ತಾರೆ. ಅವ್ರು ಎಷ್ಟೇ ಕೊಟ್ಟರು ಈಗ ಮಗನ ಪ್ರಾಣ ವಾಪಸ್ ಬರುತ್ತಾ ಹೇಳಿ? ಈಗ ಮಗನ ಪ್ರಾಣ ವಾಪಸ್ ಕೊಡೋಕ್ಕಾಗುತ್ತಾ? ಯಾರು ಕೊಡೋಕ್ಕಾಗಲ್ಲ ಫ್ರೆಂಡ್ಸ್. ಹಂಗಾಗಿ ನಾವು ಎಲ್ಲೇ ಹೋಗಲಿ, ಯಾವ ಜಾಗಕ್ಕೆ ಹೋಗಲಿ, ಅದು ಏನೇ ಫಂಕ್ಷನ್ ಆಗಲಿ ಫ್ರೆಂಡ್ಸ್, ಎಂಥ ದೊಡ್ಡ ಸ್ಟಾರ್ ಆಗಲಿ ಫ್ರೆಂಡ್ಸ್. ಈಗ ನಾನು ವರ್ಕ್ ಕೆಲಸ ಮಾಡೋ ಜಾಗಕ್ಕೆ ಉಪೇಂದ್ರ ಬಂದಿದ್ದರು. ನೀವೇನಾದರೂ ತಿಳ್ಕೊಳ್ಳಿ ಫ್ರೆಂಡ್ಸ್, ನಾನು ಕೆಳಗಡೆನೇ ನಿಂತಿದ್ದೆ. ಲಿಫ್ಟ್ ಆಪ್ರೇಟ್ರು ಅವ್ರನ್ನ ಇವ್ರನ್ನ ನೋಡ್ಕೊಂಡು ಎಲ್ಲರೂ ಮೇಡಮ್ ನೀವು ಫೋಟೋ ತೆಗೆಸ್ಕೊಳಕ್ಕಲ್ಲ ಹಂಗೆ ಹಿಂಗೆ ಎಲ್ಲ ಹೇಳಿದ್ರು, ತೆಗೆಸ್ಕೊಳ್ಳೋಣ. ಈಗ ಜನ ಸಂದಣಿ ಇದ್ದಾಗ ನಮ್ಮ ಕೆಲಸನೂ ನಾವು ನೋಡಬೇಕಲ್ಲ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ನಾನು ಎಲ್ರಿಗೂ ಇದೇ ಲಾಸ್ಟಲ್ಲಿ ನನ್ನ ಒಂದು ಸಜೆಷನ್ ನಿಮಗೆಲ್ಲ ಏನು ಕೊಡ್ತೀನಿ ಅಂದರೆ ಫ್ರೆಂಡ್ಸ್, ಕ್ರಿಕೆಟರ್ನೂ ಪ್ರೀತಿ ಮಾಡಿ, ಫಿಲಮ್ ಆ್ಯಕ್ಟ್ರೆಸ್ನೂ ಪ್ರೀತಿ ಮಾಡಿ, ಎಲ್ಲರನ್ನೂ ಪ್ರೀತಿ ಮಾಡಿ, ಎಲ್ಲರನ್ನೂ ಇಷ್ಟಪಡಿ. ಅದಕ್ಕೊಂದು ಲಿಮಿಟ್ ಇರಲಿ. ಅವ್ರಿಗೋಸ್ಕರ ನಿಮ್ಮ ಪ್ರಾಣ ಕಳ್ಕೊಬೇಡಿ ನೋಡಿ. ಅವ್ರಿಗೆ ತಪ್ಪು ಮಾಡೋಕ್ಕಲ್ಲ, ಅವ್ರವ್ರ ಕರ್ತವ್ಯ, ಅದೇ ಅವ್ರ ಜಾಬು, ಅದೇ ಅವ್ರ ಕೆಲಸ. ಆಟ ಆಡೋದೇ ಜಾಬು ಅವ್ರದ್ದು ಬಂದು, ಅವರು ಒಂದು ಫಿಲಮ್ ಶೂಟಿಂಗ್ ಮಾಡೋದೇ ಅವ್ರ ಜಾಬು. ನಮ್ಮದು ನಿಮ್ಮದು ಏನು ಜಾಬು? ನಮ್ಮದು ಒಂದು ಕೆಲಸ ಇರುತ್ತೆ, ನಮಗೂ ಒಂದು ಜೀವನ ಇರುತ್ತೆ, ನಮ್ಮನ್ನ ನಂಬ್ಕೊಂಡು ತಂದೆ ತಾಯಿ ಎಲ್ಲರೂ ಇರ್ತಾರೆ, ಅದನ್ನು ನಾವು ನೋಡಬೇಕು. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ಒಂದು ನಿಮಗೆ ಸ್ಮಾಲ್ ಸಜೆಷನ್ ಕೊಡ್ತೀನಿ. ನೀವು ಯಾವುದೇ ಫಂಕ್ಷನ್ಗೆ ಹೋಗಿ, ಯಾವುದೇ ಪಟಾಕಿ ಹೊಡೆಯೋದಾಗಲಿ, ಯಾವುದೇ ಹಬ್ಬ ಬರಲಿ, ಎಷ್ಟೇ ಖುಷಿ ಪಡೋದಾದರೆ ಫ್ರೆಂಡ್ಸ್, ಅದರಲ್ಲಿ ಒಂದು ಲಿಮಿಟ್ ಇಟ್ಕೊಳ್ಳಿ. ಫಸ್ಟು ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ. ಈ ಜಾಗದಲ್ಲಿ ನಾನು ನಿಂತ್ಕೊಂಡ್ರೆ ಸೇಫಾಗಿರ್ತೀನ, ಈ ಜಾಗಕ್ಕೆ ನಾನು ಹೋದರೆ ಸೇಫಾಗಿ ಬರ್ತೀನ ವಾಪಸ್ಸು? ಆ ಫ್ರೆಂಡ್ಸ್, ಆಮೇಲೆ ಏನಾಗುತ್ತೋ ಹಣೆ ಬರ ನಾವು ಕಂಡಿಲ್ಲ, ಆದರೆ ಆ ಕ್ಷಣಕ್ಕಾದರೂ ನಾವು ಸೇಫಾಗಿರ್ಬೇಕಲ್ಲ. ಇದನ್ನು ಯೋಚನೆ ಮಾಡಿ ನೀವು ಯಾವುದೇ ಆಟ ಆಗಿರಲಿ, ಕ್ರಿಕೆಟ್ ಆಗಿರಲಿ, ನೋಡೋಕ್ಕೆ ಹೋಗಿ ಪಾಪ ಅವ್ರ ತಂದೆ ತಾಯಿಗೆ ಅವ್ರ ಮಗನ ಆ ದೇವರು ಮರೆಯೋ ಶಕ್ತಿ, ಮರೆಯೋಕ್ಕಂತೂ ಆಗಲ್ಲ ಫ್ರೆಂಡ್ಸ್, ಆದರೆ ಈಗ ಸದ್ಯಕ್ಕೆ ಅವನ ಜೊತೆ ಸಾಯೋಕ್ಕಂತೂ ಆಗಲ್ಲ. ಆದಷ್ಟು ಆ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ಅವ್ರಿಗೆ ಸ್ವಲ್ಪ ಧೈರ್ಯ ಕೊಡಲಿ ಅಂತ ಇಷ್ಟು ಮಾತ್ರ ನಾವು ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.